ನೀರು ಕುದುರೆ ಹೆಣ್ಣಿನ ನೆಲೆಯಾಳು ಜಗದಲ್ಲಿ ಯಾರಿಗೂ ತಿಳಿದಿಲ್ಲ. ಕುದುರೆ ಹೆಣ್ಣಿನ ನೆಲೆಯಾಳು ಜಗದಲ್ಲಿ ಯಾರಿಗೂ ತಿಳಿದಿಲ್ಲ. ಕಣ್ಣಿಗೆ ಕಾಣುವುದು ಸೂರ್ಯ ಏನುವುದು ಒಳಗೆ ಇದೆಯೋ ಶಿವ. ಕಣ್ಣಿಗೆ ಕಾಣುವುದು ಸೂರ್ಯ ಏನುವುದು ಒಳಗೆ ಕುದುರೆ ಹೆಣ್ಣಿನ ನೆಲೆಯಾಳು ಜಗದಲ್ಲಿ ಯಾರಿಗೂ ತಿಳಿದಿಲ್ಲ. ಒಳಗೆ ಪ್ರಿಯಕರ ಹೊರಗೆ ಸೋದರ ನಾರಿ ಮೈಯೇ ತಿಳಿದಿಲ್ಲ. ಒಳಗೆ ಪ್ರಿಯಕರ ಹೊರಗೆ ಸೋದರ ನಾರಿ ಮೈ ತಿಳಿದಿಲ್ಲ. ಅದೇ ನಾರಿಯ ತಮ್ಮ ತಂದೆಯನ್ನು ಬಿಟ್ಟುಗಳು ಅದೇ ತಮ್ಮ ನಾರಿಯನ್ನು ಬಿಟ್ಟುಗಳು. ಕುದುರೆ ಹೆಣ್ಣಿನ ನೆಲೆಯಾಳು ಜಗದಲ್ಲಿ ಯಾರಿಗೂ ರಾಜ್ಯ ರಾಜ್ಯಗಳ ಕದನ ಮಾಡಿತು ನಾರಿಯ ಸವಾಸ ಬಲದಿಂದ. ರಾಜ್ಯ ರಾಜ್ಯಗಳ ಕದನ ಮಾಡಿತು ನಾರಿಯ ಸವಾಸ ಬಲದಿಂದ. ಅದೇ ನಾರಿಯನ ತಮ್ಮ ತಂದೆಯನ ತುಳಸಿ ಬಿಟ್ಟುಗಳು ಮನೆಯಲ್ಲ. ಅದೇ ನಾರಿಯನ ತಮ್ಮ ತಂದೆಯನ ತುಳಸಿ ಬಿಟ್ಟುಗಳು ಮನೆಯಲ್ಲ. ಕುದುರೆ ಹೆಣ್ಣಿನ ನೆಲೆಯಾಳು ಜಗದಲ್ಲಿ ಯಾರಿಗೂ ತಿಳಿದಿಲ್ಲ. ಕಣ್ಣಿಗೆ ಕಾಣುವುದು ಸೂರ್ಯ ಏನು ಒಳಗೆ ಇದೆಯೋ ಶಿವ. ಕಣ್ಣಿಗೆ ಕಾಣುವುದು ಸೂರ್ಯ ಏನು ಒಳಗೆ ಇದೆಯೋ ಶಿವ. ಒಳಗೆ ಇದೆಯೋ.
ಎದೆಯಬೇಕು ಮಗನ.
ಏನವಾ ಮಕ್ಕಳ ಜಾನಕಿ, ತಲೆ ಮೇಲೆ ಗಡಿಗೆ ಹೊತ್ತು ಈ ರಸ್ತೆದಾಗ ಬರ್ದಿಂದ ಹೊಂಟಿಯಲ್ಲವಾ, ಎಲ್ಲಿಗೆ ಹೊಂಟಿದಿ ಅಂತ?
ಯಪ್ಪ, ಹೊಸಪೇಟೆ ಜಾತ್ರೆಗೆ ಹೊಂಟೀನಿ.
ಅಂದ್ರ ನೀನು ಗಡಿಗೆ ಅಪ್ಪಾರ ಅಲ್ಲಿ ಭಾರಿ ಐತಿ ಅಂದಂಗ ಆತನವ.
ಯಪ್ಪ, ಜಂಬೂರೇಶ್ವರ ಗುಡಿ ಮುಂದ ಅದೇನೋ ಹಸಿರ್ಲ ಬಾವಿ ಬಿಸಿಲ್ದ ಗಿಡ ಐತಂತಪ್ಪ.
ಅದು ಹೆಂಗ ಬೇ ಮುದುಕಿ?
ಯಪ್ಪ, ಅಲ್ಲಿ ಬಂದ ಭಕ್ತರೆಲ್ಲರೂ ಅದೇನೋ ಗಡಿಗ್ಯಾಗ ಅನ್ನ ಪ್ರಸಾದ ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದ ಅವ್ರ ಏನೇನೋ ಬೇಡ್ಕೋತಾರಪ್ಪ. ಅದಕ್ಕಾಗಿ ನಾನು ತಗೊಂಡು ಅಲ್ಲಿಗೆ ಹೊಂಟೀನಿ.
ಯವ್ವ ಮಗಳ, ಈ ಪ್ರಾರಂಭ ಹಾಗೂ 21ನೇ ಶತಮಾನದಾಗ ಕಮ್ಮನ್ ಹುಡುಗಿ ನೀಟಾಗಿ ತಲೆ ಮೇಲೆ ಗಡಿಗೆ ಹೊತ್ತು ಹೊಂಟತಿ ಅಂದ್ರ ಸಾಕು. ಈ ನಮ್ಮ ಬಡ್ಡಿ ತಿಪ್ಪಣ್ಣ ಅಂತಾರೆ, ಹೌದಾ ಯವ್ವ?
ಆ
ನಮ್ಮ ಮಾರ್ತಿ, ನಮ್ಮ ಸವಳಿ ಮಾರ್ತಿ ಅಂತಾರೆ, ನಮ್ಮ ಬಾದಿ ಮಂಜೆ ಅದನ್ನ ಬೇ ಹಲ್ಕನ ನಮಗ.
ಆ
ಇವರು ಏನ್ ಮಾಡ್ತಾರ ಗೊತ್ತೇನಿವ? ಬೆನ್ ಹತ್ತಿ ನಿನ್ನ ಅನ್ನ ಮಾಡೋ ಗಡಿಗೆಗ ಸುಣ್ಣ ಮಾಡ್ತಾನೆ ಅಂತ ಬರ್ತಾರೋ ನಿನ್ನವನು ಬಲು ಜ್ವಾಕಿ.
ಯಪ್ಪ, ಅದಕ್ಕೆ ಹೇಳಿದ್ರಪ್ಪಕ್ಕಿ ನಾನಲ್ಲ, ಸುಣ್ಣ ಹಾಕ್ತ ಬಂದವ್ರ ಮಣ್ಣು ಕೊಡದ್ ನನಗ್ ಗೊತ್ತೈತಿ.
ಹಾ, ನಿಮ್ಮವನು ಹಿಂಗ ಹೇಳಿ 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 ಹೋಗ್ಬಿಟ್ಲು ಸುಡ್ಗಾಡ ಕಾಯಕ್.
ಯಪ್ಪ, ಹಂಗಾದ್ರ ನೀ ಯವನ್ ಹಡಗ ಇನ್ನೂ ದಾಟಿಲ್ಲ ಅಂದಂಗ ಆಯ್ತು.
ದಾಟದಷ್ಟ ಯಾಕವ, ನಿಮ್ಮವನು ಅಳಿತನಕ ಹೋಗಿ ಕೋಟ್ ಹರಿಸ್ಕೊಂಡು ಮನಿ ಸೇರೇನೋ ನಿನ್ನವನು ಮನಿ ಸೇರೇನಿ.
ಅದ್ಹೆಂಗಾಯ್ತಪ್ಪ?
ನೋಡ್ಯವ್ವ, ಅಮಾಸಿ ಕತ್ತಲ್ದಾಗ ನಿಮ್ಮ ಅಪ್ಪನ ಪೌರುಷ
ಹಾ
ನಿಮ್ಮವನು ಹೊಸ ಹೊರ ಸತ್ತಿಸ್ಬೇಕಂತ ಹೇಳಿ ಬುಡುಕ್ನಳ್ಳಿ ದೇವ್ರಗುಡ್ಡ ಮುದ್ಕಣ ಅಂಗಡಿಗೆ ಹೋಗಿ ಅವ ಕಂಟಮಟ ಕುಡುದು ಇಲ್ಲಿ ನೋಡ ಸಿಡ್ನ್ಯಾಳ ದಾರಿ ಹಿಡ್ಕೊಂಡ್ ಬರಾಕತ್ತಿದ್ನೆ.
ಹಾ ಹಾ
ಮೂಳ್ಬೇರಿಕೆ ಮಹಾರಾಜನ ಕೈಯಾಗ ಸಿಕ್ಕ ಬದ್ಮಾಸ್ ನನ್ನ ಮಗನ ಕೈಯನ್ನ ನನ್ನ ರೊಕ್ಕ ಕಳ್ಕೊಂಡು ಕೋಟ್ ಹರ್ಕೊಂಡು ಚಾನಲ್ ದಾರಿ ಹಿಡ್ಕೊಂಡೇವ ಬರಕತ್ತಿದ್ದೆ.
ಹಾ
ಬೆಳಕಂಡಾಗ ಬೆಳಕ ಇರ್ತೇವೆ.
ಹಂಗಾದ್ರ ಅಲ್ಲೇ ನಿಂದೆಲ್ಲ ಪಿಕ್ಚರ್ ಕಟ್ಟ್ಯಾಗ ಮುಗ್ದಂಗ ಆಗಿರ್ಬೇಕು ಪಪ್ಪ.
ಮುಂದ ಕುಂಬೆಕ್ ಹೋದ್ನೇವ, ನಿನಗೆ ಹೇಳ್ತಾನೆ ಕಾಳಿಂಗಪ್ಪ ಮಾವನ ಅಂಗಡಿಯಾಗ ಚಾ ಕುಡಿಬೇಕಂತೇಳಿ ಚಾ ಕುಡಿದ್ಯಾ. ಕಾಳಿಂಗಪ್ಪ ಮಾವ್ರಗ ಹುಡ್ಕ್ಯಾಡ್ತಾನೆ ರೊಕ್ಕನಲ್ಲೋ ನಿನ್ನವನ
ಗೊತ್ತಿಲ್ಲ.
ನಿನ್ನವನ ಮುಂದೆ ತಡಿಯ ಬುತ್ತಿ. ಕಾಳಿಂಗಪ್ಪ ಮಾವ ರೊಕ್ಕ ಕೇಳಿದ, ಅಯ್ಯಯ್ಯಪ್ಪ ನಾ ಇಲ್ಲೇ ನಿಂತ್ರ ಕಾಲು ಮುರಿತೇನ ಅಂತ ತಿಳ್ಕೊಂಡೆವ.
ಹಾ
ರಾಣೆಬೆನ್ನೂರು ದಾರಿ ಹಿಡ್ಕೊಂಡು ಹೊಟ್ಟೆ ಮುದುಕಿ ಹೊಟ್ಟೆ ಹಸಿತಬೆ.
ಅಪ್ಪ, ಹಂಗಾದ್ರ ಬುದ್ಧಿ ಮರ್ತ್ ಹೋಗಿದ್ದೇನ?
ನಾನು ನನ್ನ ಸಂಕಟ ನಾನು ಹೇಳ್ತೇನೆ, ಆಕಿ ಬುತ್ತಿ ಅಂತ ಬುತ್ತಿ ಅಲ್ಲೋ ನಿನ್ನವನ ಹಿಂದಿನ ಕತಿ ಹೇಳಕತ್ತೇನಿ.
ಓ ಹಿಂಗ, ಮುಂದೇನಾಯ್ತು?
ಮುಂದ ರಾಣೆಬೆನ್ನೂರಿಗೆ ಹೋದ್ನೇವ ಮಗಳ, ಅಜ್ಜಿ ಕನವಳ್ಯಾಗ ಎರಡು ರೊಟ್ಟಿ ಕೇಳಿದೆ, ಏನ್ ಅನ್ಬೇಕಂತಿದ್ದಿ?
ಹಾ
ಏನಂದ್ಲ?
ಮತ್ತೇನಾತು? ಏನಲ್ಲಪ್ಪ, ಮತ್ತೇನಾತ?
ಇವ ಹೇಳ್ತಾನೆ ನಿನಗೆ, ಅಜ್ಜಿ ಏನಂದ್ಲಂದಿ?
ಆ
ಯಾಕಲ ಮೂಳ ಏನ್ ಎಡ್ಡನ ಅಂದ್ಲು. ನಾನು ಇಲ್ಲೇ ನಿಂತ್ರ ಇಲ್ಲಿ ನೋಡಿ ಅವ ಮಣ್ಣು ಕೊಡ್ತಾರ ಅಂತ ತಿಳ್ಕೊಂಡು ಹುಲತಿ ದಾರಿ ಹಿಡ್ಕಂಡ ಗಂಗಾಪುರ ಬಂದೇವ ಮಗಳ.
ಆ ಆ
ಬೇನಳ್ಳಿ ಬರೋದ್ರಾಗ ಕತ್ಲನ ಆತ್ ನೋಡ್ಬೆ.
ಅಪ್ಪ, ಅವತ್ ರಾತ್ರಿ ನಿದ್ದೆ ಆಗಿರ್ಬೇಕಲ್ಲ.
ಎಲ್ಲಿ ನಿಂತ್ಯೋ ನಿನ್ನವನ? ಬೇನಳ್ಳಿ ಮಂದಿ ಕೈಯಾಗ ಸಿಕ್ಕ ಹೊಲಕಾನ ನಮಗ ಬಸನಗೌಡ ಬ್ಯಾಡಗೌಡ್ರು ಕುಮ್ಮೇನ ಕೈಯಾಗ ಸಿಕ್ಕ ಕೋಟ್ ಹರಿಸ್ಕೊಂಡು ಅಂಗಿ ಹರ್ಕೊಂಡು ರೊಕ್ಕ ಕಳ್ಕೊಂಡು ಮೂಡ್ಗಡಿ ಏರಿಯಾಗ ಎದ್ನೋ ಬಿದ್ನೆ ಅಂತ ಓಡಿ ಬಂದು ಮಧ್ಯಾಹ್ನ ಮನೆ ಸೇರ್ದೆ.
ಹಾ ಯಪ್ಪ, ಈಗಾರ ಹೆಂಗೈತಪ್ಪ ಹಳ್ಳಿಗಳ ಪರಿಸ್ಥಿತಿ?
ಹೋಗ್ ನವನು ಎಲ್ಲಿ ನಿದ್ದೆ ತಟ್ಟಿಯೋ ನಿನ್ನವನ ಅವರು ಎದೆ ಮೇಲೆ ಕುಂತಂಗ ಜದ್ದದಂಗ ಆಗದು ನಿನ್ನವನ.
ಯಪ್ಪ ಹೋಗ್ಲಿ ಬಿಡ, ಎಲ್ಲಾರು ಓಡಾಕ್ ಹೋಗ್ಬೇಡ ನೀನು. ಈಗಾರ ಹೆಂಗೈತೆ ಹಳ್ಳಿಗಳ ಪರಿಸ್ಥಿತಿ?
ನೋಡು ತಂಗಿ, ಈ ಕಲಿಯುಗದಾಗ ಇವತ್ತಿನ ಕಾಲದಾಗ ಏನೈತಲ್ಲ, ಎಂಥ ಸ್ವಾಮಿಗಳು ಅದಾರ ಅಂದ್ರ ಭಾಳ ಚಲೋ ಅಂತ ನಾನು.
ಯಪ್ಪ, ಈ ಶ್ರೀ ಗುರು ಎಲ್ಲಿರುವರು?
ಇದ್ದಾನಂತ ಕೇತಿ ಅಲ್ವಾ, ಇರ್ಬಿ 84 ಲಕ್ಷ ಜೀವರಾಶಿಗೂ ಅನ್ನ ಹಾಕುವ ಒಡೆಯನಾಗಿ ಕಡು ಬಡವ ಶ್ರೀಮಂತರೆನ್ನುವ ಭೇದ ಭಾವವಿಲ್ಲದೆ ಜಾತಿ ಮತದ ಬೇರನ್ನು ಕಿತ್ತೆಸೆದು 10 ಸಲ ಕಲ್ಪತರುವಲ್ಲದೆ ಇಡೀ ನಮ್ಮ ಭಾರತದ ತುಂಬೆಲ್ಲ ಸಂಚರಿಸುತ್ತಿದ್ದಾನೆಯ ನನ್ನ ಮಾಲತೇಶ್ವರ ಸ್ವಾಮಿ.
ಹಾ ಹಾ ಯಪ್ಪ, ನಿನಗೆ ಅವ್ರ ಭೇಟಿ?
ನೋಡು ತಂಗಿ, ನಾಳೆ ಮತ್ತಿಕಟ್ಟೆಯನ ಗ್ರಾಮದಾಗ ಪಟ್ಟದ ಆನೆ ಮೇಲೆ ದಿಟ್ಟ ಗುರುವಿನ ಮೆರವಣಿಗೆ ಇದೆ. ನಾನು ಜಂಗ್ಳಿ ಅಂಬಾಸಪ್ಪಜನ ಕರ್ಕಂದ, ಬಲೆ ಹೊಸರು ಪುಟ್ಟಪ್ಪ ಮಾವನ ಕರ್ಕಂದ, ಈಗ ಬಿದ್ದಾಡೆ ಪಜ್ಜ ದುಡುಕ್ ಮಾಡಿ ಬರ್ತಾನ, ಅವನು ಕರ್ಕಂತಾನೆ.
ಆ ಆ
ಆಮೇಲೆ ಚೇರ್ಮನ್ ಮಾವನು ಬರ್ತಾನ, ಜಂಗ್ಳಿ ರೇವಣಪ್ಪಣ್ಣ, ಆಗಸರ ನಿಂಗಪ್ಪ ಮಾವ ಅಂಗಡಿ ನಾ ಬಂದ್ ಮಾಡಿಸ್ತಾನೆ.
ಆ ಆ ಹೊಡೆಯಣ್ಣ.
ಅವನ ಅಂಗಡಿ ಲಾಭ ಇರ್ಲಿ ಲುಕ್ಸಾನ್ ಇರ್ಲಿ, ನಾ ಕರೆದು ಬರ್ತಾನ ಅವನ.
ಯಪ್ಪ
ಅವ್ರು ಕರ್ಕಂದೇವ, ನಾನು ಅಲ್ಲಿಗೆ ಹೋಗ್ಕನಿ, ನೀನು ಒಂಚೂರು ದೌಡ್ ಬಾರವು.
ಯಪ್ಪ, ಎಟ್ಟು ನೀ ಹೇಳಾಕತ್ತಿ ಅಂದ ಬಳಕ ಆ ದೇವಸ್ಥಾನದಿಂದ ನಾನು ನೋಡ್ಬೇಕು ಅನ್ನೋ ಆಸೆ ಆಗೈತಪ್ಪ. ಅವ್ರ ಆಶೀರ್ವಾದ ನಾನು ಪಡ್ಕೋಬೇಕತ್ತೀನಪ್ಪ, ಅಲ್ಲಿಗೆ ಬರ್ತೀನಿ.
ಇನ್ನೂ ಒಂದವ ಹೆಂಗೈತ್ ಗೊತ್ತಾ, ಅಲ್ಲೇನೋ ಸ್ವಾಮಿಯರು ಭಾಳ ಚಲೋ ಬಂದಾರಂತೆವ.
ಹೆಂಗೈತಪ್ಪ? ಹಾ
4 ಮಂದಿ ಕಡಿದ ಒಗಸಿಗಣದ ನನ್ನ ಮಗಳದ್ ಯಾವಾಗ ಅಕ್ಕಿ ಕಾಳ ಅಕ್ಕಿ ಕಾಳ ಅಕ್ಕಿ ಅದನ್ನ ಕೇಳ್ತಾನೆವ. ನೀನ ಹಂಗಾರ ದುಡುಕ್ ಮಾಡಿ ಬಾ, ನಾ ಇವ್ರನ್ನೆಲ್ಲಾರು ಕರ್ಕೊಂಡ್ ಹೋಗ್ಲೇ ಯವ್ವ.
ಆಯ್ತಪ್ಪ, ನೀ ಕರ್ಕೊಂಡ್ ನಡಿ, ನಾ ಬರ್ತೀನಪ್ಪ.
ಯವ್ವ ದಾರ್ಯಾಗ ನಿಲ್ಬೇಡ, ತುಡುಗ್ದಾನ ಬಾಳ, ನಾ ಬರ್ಲಿ ಯವ್ವ.
ಅಪ್ಪ ಆಯ್ತಪ್ಪ, ಪಟ್ನ ಪಟ್ನ ಬನ್ನಿ.
ದೌಡ್ ಬಾ.
ನಾವನ ಅಲ್ಲೆಲ್ಲ ಹಾದಾಗಿದಾಗ ಎಟ್ಟಾಯ್ತ್ ನೋಡ್ರಿ. ಪಟ್ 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 ಬಾರ ನಿನ್ನ ಎಟ್ಟಾಯ್ತ್ ನೋಡ್ರಿ. ನಮ್ಮ ಅಪ್ಪನ ಹಕ್ಕಿ ಕತ್ತಿ ಅಂತ ನಮ್ಮ ಅಪ್ಪನ ಕಲ ಸಾಕಾಗ.
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ಚಿನ್ನ ಮಾರಿ ಲಾವಣ್ಯ, ಚಿನ್ನ ಮಾರಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಾಡೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ನಿಮ್ಮ ಎರಡು ಒಂದೇ ಜೀವ ಸ್ನೇಹವಂತೆ, ನನ್ನ ಮನಸ್ಸಿನಂತರ ಬೆಳಗ ನಾಗ ಮಹಾಸ್ವಾಮಿ, ನನ್ನ ಮನಸ್ಸಿನ ಬೆಳಗ ನಾಗ ಮಹಾಸ್ವಾಮಿ. ಈಗ ಹೇಳತೇನ ಕೆಳಗ, ಕೇಳ,
ಪವಿತ್ರ ಆತ ಇಟ್ಟಾಯ್ತು ನೋಡ್ರಿ ನಮ್ಮ ಅಪ್ಪನ ಹಕ್ಕಿಕತ್. ಏನ್ ಮಾಡುದ, ಯಾರ್ಕೇನಾರ ಮಾಡಿ ಏನ್ಕೇನಾರ ಮಾಡಿ ಎತ್ತಾಗರ ಹೋಗ್ತಾರ. ಆದ್ರ ನೀ ಹೇಳ್ದಾಗ ನಾನು ಹೇಳಕೀಗ
ಲೇ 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 ಹುಡುಗಿ, ಸಾಯಂಕಾಲ 4ರಿಂದ ಕರ್ಫ್ಯೂ ಜಾರಿಗೆ ಗೊತ್ತ?
ಏನ?
ಈ ರಸ್ತಾದ ನಿಂತಿಯಲ್ಲ, ನಂದು ಉದ್ದನ್ ಕರೆ ಪೆನ್ಯಾಗ ಕಂಪ್ಲೇಂಟ್ ಮಾಡಿ ದಂಡ ಬರ್ಬಿಡ್ತಾನೆ ನೋಡ.
ಓಹೋ, ನೀವಾ ನಮ್ಮಪ್ಪ ಸೇದು ಬೇಡವ್ರ ಪೊಲೀಸ್ ಮಾವಾರ ಗಂಡ ಡ್ಯೂಟಿ ಮಾಡ್ಬೇಕಾದ್ರ ದಂಡ ಕೇಳ್ತಿರಲ್ಲ ಯಾಕ?
ಲೇ ಹುಡುಗಿ, ನಂದ್ ಯಾವ್ದಾಯ್ತು ಒಳ್ಳೆ ನೌಕರಿ, ನಾನು ಮುಂದೆ ನೀ ಹರ್ಯಾಡ್ಬೇಡ. ನೀನು ನನ್ನ ಮುಂದೆ ಹರ್ಯಾಡ್ದಿ ಅಂದ್ರ ಹಾಕ್ತೇನೆ ಒಳ್ಳೆ ಪೊಲೀಸ್ ಜನ ಚಾಕ್ರಿ. ನೀನೇನಾರ ಹ್ಞೂ ಅಂದ್ರ ಮಾಡಲ್ಲೇ ಹುಡುಗಿ ಯಾವಾರನ ರೋಕಡಿ.
ಹ್ಞೂ ಅಂದ್ರೆ ಅಂದ್ರೇನು ನಿಮಗ ಲಂಚ ಕೊಡ್ಬೇಕು ಅಂದಂಗಾಯ್ತು.
ಲಂಚ್ ಅಲ್ಲಲ್ಲೇ ಹುಡುಗಿ, ಕೊಂಚ ನೀ ಪತ್ತ ಹೇಳಿ ಸಾಕ, ನಾ ಗೊತ್ತಾಕತಿ ನೀ ಹತ್ತೋ ಮಂಚ. ನೀನೇನಾರ ನಾ ಹೇಳ್ದಂಗ ಕೇಳಿಲ್ಲ ಅಂದ್ರ ನನ್ನ ಕೈಯಾಗ ಹಾಕತ್ತಿಲ್ಲ ನೀನು ಮಾರಿ ಕರೀರ್ ಒಂಟಿ ಹಂಚ.
ಏನು ಮಾಡ್ಬೇಕ್ರಿ ಮಂಡ ಪೊಲೀಸ್ನ ಅಂತೀನಿ. ಹಿಂಗಾದ್ರ ಅಂತೂ ನನ್ನಂತೂ ಬಿಡುವಂಗ್ ಕಾಣಂಗಿಲ್ಲ. ಹೆಂಗಾರ ಮಾಡಿ ಆಟ ಆಡಿ ಮಜಾ ಮಾಡಿ ಕೈ ಬಿಡ್ಬೇಕ ರೀ.
ಯಾರೀ
ಗಪ್ಪಲ ಹೇಳ್ತಾನ ರೀ.
ಒಂದ್ ಇಂಜೆಕ್ಷನ್ ಮಾಡಿರ್ಬೇಕು ಈಗ, ಯಾಕ ಹಂಗ ಮಾಡಕತ್ತಾಳ?
ರೀ ನೀವ ರೀ ಪೊಲೀಸ್ ಮಾಮಾರ,
ಯಾರೀ?
ನೀವ ರೀ ಪೊಲೀಸ್ ಮಾಮಾರ.
ಅಯ್ಯೋ, ಈ ಪೊಲೀಸರ ಮನಕತ್ತ ಎಣ್ಣೆ ಮೈಕೈ ನಡಗಿಸುವ ಕರೆಂಟ್ ಕೊಂಬಿಗೆ ಹೊಡೆದಂಗ ಆತಲ್ಲೇ.
ಆಹಾ, ನಿಮ್ಮ ತಿಕ್ಕಿರೋದ ಫುಲ್ ಬ್ಯಾಟ್ರಿ ಚಾರ್ಜ್ ಅಂತ ಹೇಳಿ ನಮ್ಮಂತ ಹೆಂಗಸರ್ ಕಂಡ್ರ ಬ್ಯಾಟ್ರಿ ಹೋಗ್ತಾ ಹೌದಿಲ್ರಿ ಮಾಮ?
ಹೌದೇನೆ ಜಾನಕಿ ಮೇನಕಿ, ಇಲ್ಯಾಕ್ ಮಂದಿ ಹಿಣಿಕಿ, ಯಾರಿಗಂತ ಆಯಾಕ್ ಮಂದಿ ಹನಿಕಿ. ಜಾನಕಿ, ನಿನ್ನ ಸಲುವಾಗಿ ಹುಡುಕ್ಯಾಡಿ ಬಂದ ಆಗಿಲ್ಲ ನೋಳೆ ದಣಿಕಿ.
ಹಂಗಾದ್ರೆ ಪೊಲೀಸ್ ಮಾವ್ರು ನಂಗೆ ದಂಡ ಕೇಳಕತ್ತೀರ ನೀವು?
ದಂಡಲ್ಲೇ ಹುಡುಗಿ, ಕೊಂಚ ನಿನ್ನ ಯಾವ ಮುಂಡೆ ಮಗ ಹೇಳ್ದನ ಈ ರಸ್ತೆನ ಅವ್ರ ಅಪ್ಪನ್ ತಿಳ್ಕೊಂಡನೇನ? ಹೌದು, ನೀನೇ ನೀ ಕಡೆಗೆ,
ಐ, ನಿಮ್ಮ ಕಡೆನ ಹೊಂಟೀನ್ರಿ ಮಾಮರ.
ನೀನು ನನ್ನ ಕಡೆ ಹೊಂಟಿದ್ಯಾ? ಬಾರೇ ನನ್ನ ಜಾನಕಿ, ಈ ನಾಗೇಗೌಡನ ಕೈ ಚಳಕದ ಮೇನಕಿ, ಆಗ ಬಾ ನನ್ನ ಮದುವೆ.
ಏಯ್, ಇನ್ನೂ ಆಗಿಲ್ಲ ಲಗ್ನದ ಯಾಜ್ಞೆ, ಆದ್ರೆ ನಮ್ಮ ಅಪ್ಪಗೆ ಬರ್ತತಿ ಲಗ್ನದ ಕೌದಿ.
ಅದಕ್ಕೆ ನಾ ತರ್ತೇನೆ ಒಂದ್ ದಾರಿ, ನಿಲ್ಲಿ ಬೇಡ ಹೂವಾರಿ, ಉರ್ಬಿಲ್ ಪದ ಆಡೆ ತಿರೋಳ್ ಪೋರಿ.
ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯೇನಂತ ಹೋಟೆಲ್ ಶಿವನ ಪೀಸ ನನಗ ಕೊಟ್ಟಲ್ಲ ನೋವ.